ಅವರು ಕೇಂದ್ರದ ವಿದೇಶಾಂಗ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅವರು ಒಂದು 2-3 ಸರ್ತಿ ನಾನು ಭೇಟಿ ಮಾಡಿದ್ದೆ. ಯಾಕಂದ್ರೆ ಅವ್ರದ್ದು ರಾಜ್ಯದ ಮುಖ್ಯಮಂತ್ರಿ ಇತ್ಯಾದಿ ಆದಾಗ ನಾನು ಇನ್ನೂ ಜನಪ್ರತಿನಿಧಿ ಆಗಿರಲಿಲ್ಲ. ಹಾಗಾಗಿ ಅವರು ಇಲ್ಲಿ ವಿದೇಶಾಂಗ ಸಚಿವರಾದಾಗ ನಾನು MP ಇದ್ದೆ. ಅವರಿಗೆ ಎಲ್ಲೇ ಭೇಟಿ ಆದರೂ ಸಹಿತ ವಿದೇಶಾಂಗ ಮಂತ್ರಿ ಭಾಳ ದೊಡ್ಡ ಪೊಸಿಷನ್ನು, ನಾವು ಬೇರೆ ಪಾರ್ಟಿಯವರು ಮತ್ತು I was too junior ಆ ಟೈಮ್ದಲ್ಲಿ, ಭಾಳ ಸಭ್ಯತೆಯಿಂದ ಮಾತಾಡ್ಸೋರು. ಮತ್ತು ನಾನು ಒಂದು 2-3 ಸರ್ತಿ ಅವರನ್ನು ಭೇಟಿ ಮಾಡಿದ್ದೆ. ಪಾಸ್ಪೋರ್ಟಕ್ಕೆ ಎಲ್ಲರೂ ಒಂದು ಬೆಂಗಳೂರಿಗೆ ಬರಬೇಕಾಗತ್ತೆ, ಆದ ಕಾರಣದಿಂದ ಹುಬ್ಬಳ್ಳಿಯಲ್ಲಿ ಏನಾದರೂ ಒಂದು ಬೆಂಗಳೂರಿನ ಬ್ರ್ಯಾಂಚ್ ಮಾಡೋಕ್ಕಾಗತ್ತಾ ಅನ್ನುವಂಥದ್ದನ್ನು ನಾನು ಅವರಿಗೆ ವಿನಂತಿ ಮಾಡಿದೆ. ಆವಾಗ ಅವರು ಕಾಂಗ್ರೆಸ್ಸು BJP ಅಂತೇನೋ ವಿಚಾರ ಮಾಡಲಾರ್ದೆ ನನಗೆ ಅವರು ಹೇಳಿದರು, ಇದೊಂದು ಒಳ್ಳೆಯ ವಿಚಾರಪ್ಪ, ನನಗೆ ಸ್ವಲ್ಪ ಸಮಯ ಕೊಡು ಅಂತ ಹೇಳಿದರು. ಆನಂತರ ಒಂದು ಸಣ್ಣ ಆಫೀಸ್ನಲ್ಲಿ ಅಲ್ಲಿ ಶುರುನು ಮಾಡಿದರು. ಮುಂದೆ ಅದು ದಿವಂಗತ ಸುಷ್ಮಾ ಸ್ವರಾಜ್ ಅವರು ಬಂದ ನಂತರ ಫುಲ್ ಪ್ಲೆಜ್ಡ್ ಪಾಸ್ಪೋರ್ಟ್ ಸೇವಾ ಕೇಂದ್ರವನ್ನಾಗಿ, ಪಾಸ್ಪೋರ್ಟ್ ಆಫೀಸಾಗಿ ಪರಿವರ್ತನೆ ಬಂತು. ಆದರೆ ಅವರು ಎಂದಿಗೂ ಕೂಡ ನಾನಲ್ಲಿ ಹೋಗ್ತಾಯಿದ್ದು ಮತ್ತು ನಾವು ಆವಾಗ ತುಲನಾತ್ಮಕವಾಗಿ ನಾವು ಜೂನಿಯರ್ MP ಆಗಿದ್ದರೂ ಸಹಿತ ಅವರು ಭಾಳ ದೊಡ್ಡ ಸ್ಥಾನದ ಮುಖ್ಯಮಂತ್ರಿಯಾಗಿ, ಗವರ್ನರ್ ಆಗಿ, ಆನಂತರ ವಿದೇಶಾಂಗ ಸಚಿವರಾಗಿದ್ದರೂ ಸಹಿತ ಅಪಾಯಿಂಟ್ಮೆಂಟು ಕೊಡೋದ್ರಲ್ಲಿ ಅಥವಾ ಅನೇಕ ಸರ್ತಿ ಅಪಾಯಿಂಟ್ಮೆಂಟ್ ಇಲ್ಲದಾಗೂ ಅವರೆಂದೂ ನಿರಾಕರಿಸ್ತಿರಲಿಲ್ಲ. ಎಷ್ಟೋ ಮೀಟಿಂಗ್ದಲ್ಲಿದ್ದರೂ ಒಂದು ಸ್ವಲ್ಪ ಹೊತ್ತು ಕೂಡಪ್ಪ ಅಂಥೇಳಿ. ಆನಂತರ ಒಂದು ಸರ್ತಿ ಅಂತೂ ಅವ್ರ ಮೀಟಿಂಗ್ ನಡೀತಾ ಇತ್ತು, ನಾವು ಇನ್ನೊಮ್ಮೆ ನೆನಪು ಮಾಡೋಣ ಅಂತ ನಾನು ಹೋದೆ. ಅವರು ಒಂದು ಅರ್ಧ ಗಂಟೆ ಆದ ನಂತರ ವಿಸಿಟರ್ ರೂಮ್ದಲ್ಲಿ ಬಂದು ನನ್ನ ಮೀಟಿಂಗ್ ನಡೀತಾ ಇದೆ ಪ್ರಹ್ಲಾದ್, ನಾನು ನಿಂದು ಹೇಳಿದ ಕೆಲಸ ನಂಗೆ ನೆನಪಿದೆ, ನಾನು ಖಂಡಿತವಾಗಿ ಗಮನಿಸ್ತೇನೆ, ನಾನು ಪದೇ ಪದೇ ನೆನಪು ಮಾಡುವಂಥ ಅಗತ್ಯತೆ ಇಲ್ಲ ಅಂತ ಹೇಳಿದರು. ಅಂದರೆ ಈಗ ಅನೇಕರನ್ನ ನಾವು ನೋಡ್ತೀವಿ, ನಾವು ಮೀಟಿಂಗದಲ್ಲಿದ್ದಾರೆ, ಈಗ ಯಾಕೆ ಬಂದಿದ್ದಾರೆ ಹಿಂಗೆ, but he never did that. ಇಷ್ಟೆಲ್ಲ ಶಬ್ದಗಳನ್ನು ನಾನು ಹೇಳಿದ್ನಲ್ಲ ಅವ್ರ ಬಗ್ಗೆ, ಇದೆಲ್ಲ ಸುಮ್ಮನೆ ಏನೋ ಒಂದು ಹೇಳ್ಬೇಕಂತ ಹೇಳಿಲ್ಲ, ಭಾಳ ಡೀಸೆಂಟಾಗಿ ಬಿಹೇವ್ ಮಾಡ್ತಾಯಿದ್ರು. ವಿಮಾನದಲ್ಲಿ ನಾನು ಒಂದು ಸರ್ತೆ ಅವರು ಒಟ್ಟಿಗೆ ಪ್ರಯಾಣ ಮಾಡಿದ್ವಿ. ಆವಾಗ ಅವ್ರ ಪಕ್ಕದ ಸೀಟು ಖಾಲಿ ಇತ್ತು. ನಾನು ನಿಂತು ಮಾತಾಡ್ತಾ ಇದ್ದೆ, ಏನೋ ಹೋಗಿ ಅವ್ರು ಭೇಟಿ ಮಾಡಿ ನಮಸ್ಕಾರ ಮಾಡಿ, ಇದು ಸೀಟ್ ಖಾಲಿ ಇದೆ ಕೂತ್ಕೊಳ್ರಿ ನೀವು, ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋಣ, ಯಾಕೆ ನಿಲ್ತಾ ಇದ್ದೀರಿ, ಅಲ್ಲಿ ತಾವು ದೊಡ್ಡವ್ರೆ, ಏ ದೊಡ್ಡವ್ರೆ ನೀವು MP ಕೂತ್ಕೊಳ್ರಿ ಅಂಥೇಳಿ ಕೂತ್ಕೊಂಡು ಒಂದು ಅರ್ಧ ಗಂಟೆ ಹರಟೆ ಹೊಡೆದು ಆ ನಂತರ ಆಯಿತು, ನಂದು ಫೈಲ್ ಅದು ನೋಡಬೇಕು ಅಂತ ಹೇಳಿದರು. ಅಂದರೆ ಒಬ್ಬ ಭಾಳ, as I have seen in politics, ಭಾಳ ಡೀಸೆಂಟ್ ಆದಂಥ ಒಬ್ಬ ವ್ಯಕ್ತಿ. ಅಷ್ಟು ಡೀಸೆಂಟ್ ಇರುವಂಥವ್ರನ್ನ ಇತ್ತೀಚಿನ ದಿವಸಗಳಲ್ಲಿ ನಾನು ಕಾಣ್ತಾ ಇಲ್ಲ. This is my experience, personal experience. ಪ್ರಧಾನಮಂತ್ರಿಗಳ ನಿರ್ದೇಶನದ ಮೇರೆಗೆ ನಾಳೆ ಕ್ರಿಮೇಷನ್ದಲ್ಲಿ ಭಾಗವಹಿಸ್ತಾ ಇದ್ದೇನೆ, ಇವತ್ತಲ್ಲಿ ಹೋಗ್ತಾ ಇದ್ದೇನೆ. ಮತ್ತು ಭಾರತ ಸರ್ಕಾರದ ಪರವಾಗಿ ಮತ್ತು ನನ್ನ ಪರವಾಗಿ, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ JP Nadda ಅವರ ಪರವಾಗಿ ನಾನು ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ. ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಮತ್ತು ಅವರ ಅಭಿಮಾನಿಗಳಿಗೂ ಕೂಡ ಈ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ಅನ್ನುವಂಥ ಹಾರೈಕೆಯನ್ನು ನಾನು, ಪ್ರಾರ್ಥನೆಯನ್ನು ಭಗವಂತನಲ್ಲಿ ಮಾಡ್ತೇನೆ.